ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಮರಬನಹಳ್ಳಿ ಗ್ರಾಮದ ಗುಡ್ಡದ ಮೇಲೆ ನೆಲೆಸಿರುವ ಇತಿಹಾಸ ಪ್ರಸಿದ್ಧ ಆರಾಧ್ಯ ದೈವ ಮೂಲ ಶ್ರೀ ನಂದಿ ಬಸವೇಶ್ವರ ಶ್ರಾವಣ ಮಾಸದ 5ನೇ ವರ್ಷದ ಜಾತ್ರಾ ಮಹೋತ್ಸವ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಸೋಮವಾರ ಅದ್ದೂರಿಯಾಗಿ ಜರುಗಿತು. ಜಾತ್ರೆ ಅಂಗವಾಗಿ ದೇವರ ಶಿಲಾಮೂರ್ತಿಗೆ ಬೆಳ್ಳಿ ಅಲಂಕಾರ, ಬಸವೇಶ್ವರ ದೇವರ ವಿಶೇಷ ಪೂಜೆ, ರುದ್ರಾಭಿಷೇಕ ನಡೆಯಿತು. ದಿನವಿಡೀ ಸುರಿದ ಜಡಿ ಮಳೆಯಲ್ಲೇ ರಾಜ್ಯದ ನಾನಾ ಜಿಲ್ಲೆಗಳಿಂದ ಆಗಮಿಸಿದ್ದ ಭಕ್ತರು ದೇವರಿಗೆ ಅಭಿಷೇಕ ಮಾಡಿಸಿ ದರ್ಶನ ಪಡೆದರು. ಹೊನ್ನಾಳಿ ಶಾಸಕ ಶಾಂತನಗೌಡರವರ ಮನೆ ದೇವರಾದ ಗುಡ್ಡದ ಬಸವೇಶ್ವರ ದೇವರಿಗೆ ಈ ದಿನ ಪ್ರತಿ ವರ್ಷ ಕುಟುಂಬ ಸಮೇತ ಬಂದು ದೇವರಿಗೆ ಪೂಜೆ ಸಲ್ಲಿಸಿ ಹೋಗುತ್ತಾರೆ. ದೇವಸ್ಥಾನ ಅಭಿವೃದ್ಧಿಗೆ ಸಾಕಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾರೆ ಎನ್ನುತ್ತಾರೆ ದೇವಸ್ಥಾನದ ಕಮಿಟಿ ಸದಸ್ಯರು. ಈ ಭಾಗದಲ್ಲಿ ನಾನಾ ರಾಜರು ಆಳ್ವಿಕೆ ಮಾಡಿದ ಪುರಾವೆಗಳಿದ್ದು, ಇಂದಿಗೂ ದೇವಸ್ಥಾನದ ಹಿಂಭಾಗದಲ್ಲಿ ಸೂಳೆಕೆರೆವರೆಗೂ ಸುರಂಗ ಮಾರ್ಗವಿರುವುದು ಇತಿಹಾಸ ಕುರುಹುಗಳಿಗೆ ಸಾಕ್ಷಿಯಾಗಿದೆ ಎನ್ನುತ್ತಾರೆ ಪ್ರವಾಸಿಗರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.